Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವಿನಾಯಕ ಮಂಗಳವರ ಶರಣಂ. ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣಂ. ವಿನಾಯಕ ಮಂಗಳವರ ಶರಣಂ. ವಿನಾಯಕ.
ಆದ್ಮೇಲೆ ಅವ್ರು ಎಲ್ಲಿಗೆ ಹೋಗೋದು ಅಂತ ಗೊತ್ತಿರೋದಿಲ್ಲ, ಎಲ್ಲಿ ಟ್ರೈನಿಂಗ್ ತೆಗಿಬೇಕು ಅಂತ ಗೊತ್ತಿರೋದಿಲ್ಲ. ಅವರ ಟ್ರೈನಿಂಗ್ ಅರ್ಧದಲ್ಲಿ ನಿಂತೋಗ್ತದೆ. ಅವರು ಇನ್ನೂ ಮುಂದಕ್ಕೆ ಉತ್ತಮವಾದ ಕ್ರೀಡಾಪಟುಗಳನ್ನ ಮಾಡಬೇಕು ಅಂತ
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ಉಪಸ್ಥಿತರಿರುವುದರಿಂದ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಸಮಸ್ಯೆಗಳನ್ನ ಶಾಸಕರು ನಿಜವಾಗಿ ಕೇಳಬೇಕಾಗಿದೆ. ಸರ್ಕಾರನೂ ಅಷ್ಟೇ, ಅತಿ ಹೆಚ್ಚಿನ ತೆರಿಗೆಯನ್ನ ಸರ್ಕಾರಕ್ಕೆ ಕ್ರೋಢೀಕರಿಸಿ ಕೊಡೋದು ಇವರೇ. ಅದು ಹಿಂದೆ ಸೇಲ್ ಟ್ಯಾಕ್ಸ್ ಇರ್ಬೋದು, ಇವತ್ತು GST ಇದೆ. ಅದು ಕೇಂದ್ರ ಸರ್ಕಾರಕ್ಕೆ ಹೋದರೂ ತದನಂತರ ಅದರ ಭಾಗ ಇವತ್ತು ರಾಜ್ಯ ಸರ್ಕಾರಕ್ಕೆ ಬರ್ತದೆ. ಅದರಿಂದ ರಾಜ್ಯದ ಯಾವೊಂದು ಕ್ರೋಢೀಕೃತ ಆದಾಯ ಇದೆ, ಅದರಲ್ಲಿ ತೆರಿಗೆಯಿಂದ ಬರುವಂತಹ ಆದಾಯ ಅತಿ ಹೆಚ್ಚಿನ ಆದಾಯ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ತಾವುಗಳೆಲ್ಲರೂ ಖಂಡಿತವಾಗಿಯೂ ವಿವಿಧ ವಾಣಿಜ್ಯ ಉದ್ಯಮಿಗಳನ್ನ ಪ್ರಾರಂಭಿಸಿ ಅದಕ್ಕೆ ಕಾರಣೀಭೂತರಾಗಿದ್ದೀರಾ ಅಂತ ಹೇಳೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಕ್ರೀಡೆಗೆ ಇಲ್ಲಿ ಎಲ್ಲ ಕ್ರೀಡಾಪಟುಗಳನ್ನ ನಾನು ನೋಡ್ತಾ ಇದ್ದೀನಿ. ಎಲ್ಲರೂ ಒಂದು ಕಡೆ ಜಿಮ್ಮಿಗೆ ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಶಟಲ್ ಬ್ಯಾಡ್ಮಿಂಟನ್ ಆಡ್ತಾರೆ, ಕ್ರಿಕೆಟ್ ಆಡೋರು ಇದ್ದಾರೆ, ಫುಟ್ಬಾಲ್ ಆಡ್ತಾ ಇದ್ದಾರೆ. ಆದ್ರೆ ಒಬ್ಬ ಆಲ್ರೌಂಡರ್ ಇದೆ ಅಂತ ಹೇಳಿದ್ರೆ ನಮ್ಮ ಪೊನ್ನಣ್ಣನವರು ಅಂತ ಅನಿಸ್ತಾರೆ. ಮೊನ್ನೆ ನಿಮ್ಮೊಬ್ರು ಸ್ನೇಹಿತರು ನನಗೆ ಕಾಣ್ಲಿಕ್ಕೆ ಸಿಕ್ತು. ನಿಮ್ಮ ಕ್ರಿಕೆಟ್ ಟೀಮಲ್ಲಿ ಅವ್ರು ಇದ್ರಂತೆ. ನಾವು ಅಲ್ಲಿಂದ ನಿಮಗೆ ಫೋನ್ ಹೊಡೆದೆ, ನೀವು ಫೋನ್ ತೆಗಿಲಿಲ್ಲ. ನೀವು ಹುಡುಗರಾಗಿರುವಾಗ ನಿಮ್ಮೊಟ್ಟಿಗೆ ಕ್ರಿಕೆಟ್ ಆಡ್ತಿದ್ದಾರಂತೆ. ಅವ್ರನ್ನ ನಾನು ತುಮಕೂರಲ್ಲಿ ಅವ್ರನ್ನ ಭೇಟಿ ಮಾಡಿದೆ.
ಹಾಗಾಗಿ ಆಲ್ರೌಂಡರ್ ಆಗಿ ನಮ್ಮ ಪೊನ್ನಣ್ಣರು ಇದ್ದಾರೆ. ಸ್ನೇಹಿತರೆ, ನಿಜ ಇದು ಕೊಡಗು ಕ್ರೀಡಾ ಜಿಲ್ಲೆ ಅಂತ ಕರಿತೀವಿ. ಅದಕ್ಕೆ ತನ್ನದೇ ಆದ ಇತಿಹಾಸವನ್ನು ಸಹ ಕೊಡಗು ಜಿಲ್ಲೆ ಹೊಂದಿದೆ. ಇವತ್ತು ರಾಷ್ಟ್ರದ ಸುಮಾರು 10 ಜಿಲ್ಲೆಗಳನ್ನ ಕ್ರೀಡಾ ಜಿಲ್ಲೆ ಅಂತ ಹೇಳಿ ಕೇಂದ್ರ ಸರ್ಕಾರ 2003ರಲ್ಲೇ ಘೋಷಣೆ ಮಾಡಿದ್ದಾರೆ. 10 ಜಿಲ್ಲೆಗಳಲ್ಲಿ ದಕ್ಷಿಣ ಭಾರತದ ಏಕೈಕ ಜಿಲ್ಲೆ ಕೊಡಗು. ಆದರೆ ಬೇರೆ ಜಿಲ್ಲೆಗಳಿಗೆ ಈಗಾಗಲೇ ನಾನು 6 ಜಿಲ್ಲೆಗಳನ್ನ ಪ್ರವಾಸ ಮಾಡಿದ್ದೀನಿ ಶಾಸಕರೇ. ಆ 6 ಜಿಲ್ಲೆಗಳನ್ನ ನೋಡಿದ್ರೆ ಕ್ರೀಡೆಯಲ್ಲಿ ಯಾವುದೇ ಸವಲತ್ತಿಲ್ಲದ ಜಿಲ್ಲೆ ಯಾವುದಾದ್ರೂ ಇದ್ರೆ ಅದು ಕೊಡಗು ಜಿಲ್ಲೆ. ಬಹಳ ಬೇಸರ ಎನಿಸ್ತಾ ಇದೆ. ನಿನ್ನೆ ಚಿತ್ರದುರ್ಗ, ಮೊನ್ನೆ ತುಮಕೂರು, ಅದರ ನಂತರ ಬೇರೆ ಬೇರೆ ಜಿಲ್ಲೆಗಳಿಗೆ ನಾನು ದಕ್ಷಿಣ ಕನ್ನಡ, ಉಡುಪಿ, ಹಾಸನ್ ಅವರ ಕ್ರೀಡಾ ಸಂಕೀರ್ಣವನ್ನು ನೋಡಿದ್ರೆ ಇಲ್ಲಿ ಇದುವರೆಗೆ ನಮಗೊಂದು ಕ್ರೀಡಾ ಸಂಕೀರ್ಣ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಇಲ್ಲ ಅಂತ ಹೇಳಿ ಬಹಳ ಬೇಸರದಿಂದ ಹೇಳ್ತಾ ಇದ್ದೀನಿ. ಆದರೆ ಜೊತೆಯಲ್ಲೇ ಒಂದು ಸಂತೋಷ, ಪ್ರತಿಯೊಂದು ಕಡೆಯಲ್ಲೂ ಹೋದ ಕಡೆಯೆಲ್ಲ ಹೇಳ್ತಾ ಇದ್ದೀನಿ, ನಮ್ಮ ಶಾಸಕರ ಸಂಬಂಧದಿಂದ ಈಗಾಗಲೇ ಕ್ರೀಡಾ ಸಮುಚ್ಚಯ ಸಂಕೀರ್ಣಕ್ಕಾಗಿ ಸುಮಾರು 11.5 ಎಕರೆ ಜಾಗವನ್ನ ವಿ ಬಾಡಗದಲ್ಲಿ ಈಗಾಗಲೇ ಅದರ ಕಾದಿರಿಸಿ ಕೆಲಸವೂ ಸಹ ಪ್ರಾರಂಭ ಆಗಿದೆ. ತುಮಕೂರು ಕ್ರೀಡಾ ಸಂಕೀರ್ಣದಲ್ಲಿ ಖಂಡಿತವಾಗಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಯನ್ನು ಮಾಡಲಿಕ್ಕೆ ಎಲ್ಲ ಸವಲತ್ತುಗಳು ಇದೆ. ಒಂದು ಕಡೆ ಸ್ವಿಮ್ಮಿಂಗ್ ಪೂಲ್ ಇದೆ, ಇನ್ನೊಂದು ಕಡೆ ಬ್ಯಾಡ್ಮಿಂಟನ್ ಇದೆ, ಇನ್ನೊಂದು ಕಡೆ ಕುಸ್ತಿ ಇದೆ, ಕಬಡ್ಡಿ ಇದೆ, ಇಂಡೋರ್ ಖೋಖೋ ಇದೆ, ವೆಯ್ಟ್ ಲಿಫ್ಟಿಂಗ್ ಇದೆ, ಜಿಮ್ನಾಸ್ಟಿಕ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ. ಯಾವ್ದು ಇಲ್ಲ ಅಂತ ಹೇಳಿದ್ರೆ ಎಲ್ಲವೂ ಇದೆ. ಇಲ್ಲಿ ಏನಿದೆ, ಎಲ್ಲ ಸ್ಥಳೀಯರು ಸಂಘ ಸಂಸ್ಥೆ ಕಟ್ಟಿಕೊಂಡು ಅಲ್ಲಲ್ಲಿ ಶಟ್ಲ್ ಆಡೋದು. ಇಲ್ಲಿ ಆಗುವಷ್ಟು ಕ್ರೀಡಾ ಚಟುವಟಿಕೆಗಳು ಬೇರೆ ಜಿಲ್ಲೆಯಲ್ಲಿ ಆಗೋದಿಲ್ಲ, ಅದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆಲ್ಲ ಕಾರಣೀಭೂತರು ಇಲ್ಲಿ ಯೋಗ ಮತ್ತು ಯುವತಿ ಸಂಘಟನೆಗಳು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅದರ ಒಂದು ಕ್ರೀಡಾಂಗಣ, ಒಂದು ಕ್ರೀಡೆಯ ಸಮುಚ್ಚಯ ಮಾತ್ರ ಕೊಡಗಲ್ಲಿ ಇಲ್ಲ ಅಂತ ಹೇಳಿ ಬಹಳ ಬೇಸರದಿಂದ ಅನಿಸ್ತಾ ಇದ್ದೀನಿ. ಅದೇ ರೀತಿ ಇಡೀ ಜಿಲ್ಲೆಗೆ ಇರುವಂತಹ ಒಂದೇ ಒಂದು ಸ್ಟೇಡಿಯಂ, ಮ್ಯಾನ್ಸ್ ಕಾಂಪೌಂಡ್ ಸ್ಟೇಡಿಯಂ ಮಡಿಕೇರಿಯಲ್ಲಿದೆ. ಇದುವರೆಗೆ ಒಂದು ಸಿಂಥೆಟಿಕ್ ಟ್ರ್ಯಾಕ್ ಅಲ್ಲಿ ಹಾಕಲಿಲ್ಲ. ಈಗಾಗಲೇ ನಮ್ಮ ಇಬ್ಬರು ಶಾಸಕರುಗಳು ಬಜೆಟ್ ಅಲ್ಲಿ ಇದಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ ನನಗೆ ಈಗಾಗಲೇ ಕೇಳ್ಪಟ್ಟೆ. ಯೋಜನೆಯಲ್ಲಿ ಹಣವು ಸಹ ಅದಕ್ಕೆ ಮೀಸಲಾಗಿಟ್ಟಿದೆ. ಮ್ಯಾನ್ಸ್ ಕಾಂಪೌಂಡ್ ಸ್ಟೇಡಿಯಂಗೆ ಸಿಂಥೆಟಿಕ್ ಟರ್ಫ್ನ ಅಳವಡಿಸುವ ವ್ಯವಸ್ಥೆ ಸದ್ಯದಲ್ಲಿ ಪ್ರಾರಂಭ ಆಗ್ತದೆ ಅಂತ ಅನಿಸ್ತದೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಕ್ರೀಡಾ ಚಟುವಟಿಕೆಗಳನ್ನ ಹೆಚ್ಚಿಗೆ ಮಾಡೋದ್ರಲ್ಲಿ ಆದ್ರೆ ಶಾಸಕರನ್ನ ಬಿಟ್ಟು ನನ್ನ ಆಟ ಏನು ನಡೆಯೋದಿಲ್ಲ, ಫಸ್ಟ್ ಹೇಳ್ತೀನಿ.
ಇವ್ರ ಮೂಲಕ ಒತ್ತಡ. ಆದ್ರೆ ನಾನು ಇವತ್ತು ಪ್ರವಾಸ ಬರೀ 6 ಜಿಲ್ಲೆ ಮಾತ್ರ ಮುಗಿಸಿದ್ದು, ಇನ್ನು 25 ಜಿಲ್ಲೆಗಳಿದೆ. ನಿಜವಾಗಿಯೂ ನಾನು ಇವತ್ತು ಕಲಿತಾ ಇದ್ದೀನಿ, ಬಹಳಷ್ಟು ವಿಷಯಗಳನ್ನ ಕಲಿತಾ ಇದ್ದೀನಿ. ಸರ್ಕಾರಕ್ಕೆ ಯಾವುದೇ ಹಣದ ಆರ್ಥಿಕ ಹೊರೆ ಇಲ್ಲದೆ ಮಾಡಬಹುದಾದ ಕೆಲಸಗಳು ಸುಮಾರಿದೆ ಶಾಸಕರೇ, ಬಹಳಷ್ಟಿದೆ. ಉದಾಹರಣೆ ಹೇಳ್ತಾ ಇದ್ದೀನಿ, ಇಲ್ಲಿ 10ನೇ ತರಗತಿಯವರೆಗೆ ಸ್ಪೋರ್ಟ್ಸ್ ಸ್ಟಾರ್ ಕ್ರೀಡಾ ಶಾಲೆ ಇದೆ. 10ನೇ ತರಗತಿಯವರೆಗೆ ಮಕ್ಕಳಿಗೆ ಪೌಷ್ಟಿಕ ಆಹಾರ, ಉತ್ತಮವಾದ ತರಬೇತಿ, ದಿವಸಕ್ಕೆ 4 ಮೊಟ್ಟೆ, 3 ಲೀಟರ್ ಹಾಲು, ಬಾಳೆಹಣ್ಣು, ದಿನಪ್ರತಿ ಮಾಂಸ ಎಲ್ಲ ಅತ್ಯುತ್ತಮ ಆಹಾರ ಕೊಡ್ತಾ ಇದ್ದೀವಿ. 10ನೇ ತರಗತಿ ಕಳೆದ ನಂತರ ಅವರು ಯಾರಾದರೂ ಅವರ ಮುಂದಿನ ಭವಿಷ್ಯವನ್ನು ಇದುವರೆಗೆ ಚಿಂತನೆ ಮಾಡಿದೀವ? ಇದು ಸರ್ಕಾರಕ್ಕೆ ಯಾವುದೇ ಹೊರೆ ಬರುವುದಿಲ್ಲ. ಇವತ್ತು 100 ಮಕ್ಕಳು ಇಂಟೇಕ್ ಇದ್ದಾರೆ, ಅಲ್ಲಿ ಸುಮಾರು 60-70 ಮಕ್ಕಳು ಮಾತ್ರ ಇದ್ದಾರೆ. ನಮ್ಮ ಶಾಸಕರ ಸಮ್ಮುಖದಲ್ಲಿ ಈಗ ಹೊಸ ವಸತಿ ನಿಲಯ ಆಗ್ತಾ ಇದೆ. ಸರ್ಕಾರಕ್ಕೆ ಯಾವುದೇ ಹೊರೆ ಇಲ್ಲದೆ ನಾಳೆ ಅದನ್ನ SSLC ಇಂದ PUC ವರೆಗೆ 2 ವರ್ಷ ಹೆಚ್ಚುವರಿ ಮಾಡಬೇಕಾದ್ರೆ ಸರ್ಕಾರಕ್ಕೆ ಯಾವ ನಷ್ಟನೂ ಆಗೋದಿಲ್ಲ. 10ನೇ ತರಗತಿ ಆದ್ಮೇಲೆ ಅವ್ರು ಎಲ್ಲಿಗೆ ಹೋಗೋದು ಅಂತ ಗೊತ್ತಿರೋದಿಲ್ಲ, ಎಲ್ಲಿ ಟ್ರೈನಿಂಗ್ ತೆಗಿಬೇಕು ಅಂತ ಗೊತ್ತಿರೋದಿಲ್ಲ. ಅವರ ಟ್ರೈನಿಂಗ್ ಅರ್ಧದಲ್ಲಿ ನಿಂತೋಗ್ತದೆ. ಅವರು ಇನ್ನೂ ಮುಂದಕ್ಕೆ ಉತ್ತಮವಾದ ಕ್ರೀಡಾಪಟುಗಳನ್ನ ಮಾಡಬೇಕು ಅಂತ ಹೇಳಿದ್ರೆ ಇದು ಕೇವಲ ಕೊಡಗು ಜಿಲ್ಲೆಯಲ್ಲಿ ಅಲ್ಲ, ಬಹುತೇಕ ಎಲ್ಲಾ ಜಿಲ್ಲೆಗಳಲ್ಲಿ ಇದೆ. ಹೀಗೆ ಉದಾಹರಣೆಗೆ ಈಗ ಮಂಗಳೂರು, ದಕ್ಷಿಣ ಕನ್ನಡ ಮತ್ತೆ ಉಡುಪಿ, ಅಲ್ಲಿ ಬೆಸ್ತ ಸಮುದಾಯ ಮೊಗವೀರರಿದ್ದಾರೆ, ಅತಿ ಉತ್ತಮ ಕಬಡ್ಡಿ ಪ್ಲೇಯರ್ಸ್. 2 ಕ್ರೀಡೆ ಶಾಲೆಯಲ್ಲಿ ಕಬಡ್ಡಿನೇ ಇಲ್ಲ, ಅವರಿಗೆ ಹಾಕಿ ಕೊಟ್ಟಿದ್ದಾರೆ, ಯಾರು ಆಟ ಹಾಕಿ ಆಡೋರೇ ಇಲ್ಲ. ಈ ರೀತಿಯ ಬಹಳಷ್ಟು ವಿಷಯಗಳನ್ನ ನಾವು ಸರ್ಕಾರದ ಮೂಲಕ ವ್ಯವಹರಿಸಿ ಮಾರ್ಪಾಡು ಮಾಡಿದ್ರೆ ಇದೇ ನಮಗೆ ದೊಡ್ಡದಾದ ಆಸ್ತಿ, ಮಕ್ಕಳನ್ನ ಬೆಳೆಸುವ ಒಂದು ಯುವಶಕ್ತಿಯನ್ನು ಬೆಳೆಸಲಿಕ್ಕಿರುವ ಪೂರಕವಾದ ಆಸ್ತಿ ಅಂತ ಹೇಳಿ ನನಗೆ ಅನಿಸ್ತದೆ. ಈ ರೀತಿ ಮತ್ತೆ ಹೆಣ್ಮಕ್ಳಿಗೆ ಕ್ರೀಡೆ ಚಟುವಟಿಕೆಗಳಲ್ಲಿ ನಮ್ಮ ಗಂಡು ಮಕ್ಕಳಿಗೆ ಸಿಗುವಷ್ಟು ಸವಲತ್ತುಗಳು ಸಿಗ್ತಾ ಇಲ್ಲ. ಹೀಗೆ ಬಹಳಷ್ಟು ವ್ಯವಸ್ಥೆಗಳನ್ನು ಅಳವಡಿಸಬೇಕಾಗ್ತದೆ. ಆದರೆ ಹೋದ ಕಡೆಯಲ್ಲೆಲ್ಲ ಅತ್ಯುತ್ತಮವಾದ ಕ್ರೀಡಾ ಶಾಲೆ ಇದೆ. ಅದು ಎಲ್ಲೂ ಸಹ ಅಲ್ಲಿ ದಕ್ಷಿಣ ಕನ್ನಡದಲ್ಲಿ ಆಳ್ವಾಸ್, ನಮ್ಮ ಮೂಡಬಿದ್ರೆಯಲ್ಲಿ ಆಳ್ವಾಸ್ ಅಂತ ಹೇಳುವ ಅಲ್ಲಿ ಸುಮಾರು 400-500 ಮಕ್ಕಳಿಗೆ ಉಚಿತ ಆಹಾರ, ಉಚಿತ ಶಿಕ್ಷಣ ಎಲ್ಲವೂ ಉಚಿತ. ಅದರಿಂದ ಅಲ್ಲಿ ಆ ಕ್ರೀಡಾ ಶಾಲೆಗಳಿಗೆ ಮಕ್ಕಳೇ ಹೋಗೋದಿಲ್ಲ. ಕ್ರೀಡಾಗಾರಗಳು ಅದಕ್ಕೆ ಪೈಪೋಟಿ ಕೊಡೋ ರೀತಿಯಲ್ಲಿ ಬೆಳಿಬೇಕಾಗ್ತದೆ. ಈ ರೀತಿ ಕೆಲವೊಂದು ಬಹಳಷ್ಟು ಮಾರ್ಪಾಡುಗಳನ್ನ ಸರ್ಕಾರಕ್ಕೆ ಯಾವುದೇ ಆರ್ಥಿಕ ಹೊರೆ ಇಲ್ಲದೆ ಮಾಡಬಹುದು. ಅದೇ ರೀತಿ ಕರ್ನಾಟಕದಲ್ಲಿ PUC ವರೆಗೆ ಮಾಡು, ಅಟ್ಲೀಸ್ಟ್ ಇನ್ನೊಂದು 10 ಸ್ಪೋರ್ಟ್ಸ್ ಹಾಸ್ಟೆಲ್ಗಳಾದರೂ ಡಿಗ್ರಿ ಲೆವೆಲ್ಗೆ ಮಾಡಬೇಕಾಗ್ತದೆ. ಇಲ್ಲದ್ರೆ ಎಲ್ಲಿ ಹೋಗೋದು? ನಾಳೆ ಯಾವುದೋ ಗ್ರಾಮೀಣ ಪ್ರದೇಶದಿಂದ ಬಂದಂಥ ಬಡ ಮಕ್ಕಳಿಗೆ ನಾವು ಟ್ರ್ಯಾಕ್ ಪ್ಯಾಂಟ್, ಸೂಟು ಬೂಟು ಹಾಕೊಂಡು ಹಾಕಿ ಸ್ಟಿಕ್ ಹಿಡ್ಕೊಂಡು ದುಡ್ಡು ಕೊಟ್ಟು ಎಲ್ಲ ಹೋಗ್ತೀವಿ. ನಾಳೆ ಯಾರೊಂದು ಪರಿಶಿಷ್ಟ ಜಾತಿ ಪಂಗಡದ ಯುವಕ, ಅವನಲ್ಲಿ ಪ್ರತಿಭೆ ಇರ್ತದೆ, ಅವ್ರನ್ನ ಏನು ಮಾಡು, ಮುಂದಿನ ದಿನಗಳಲ್ಲಿ ಅವ್ರನ್ನ ಯಾವಾಗಾದ್ರೂ ಕ್ರೀಡೆಯಲ್ಲಿ ಮಾಡ್ಬೇಕಲ್ಲ. ಈ ರೀತಿ ಬಹಳಷ್ಟು ಮಾರ್ಪಾಡುಗಳನ್ನ ಬರುವಂತಹ ದೃಷ್ಟಿಯಲ್ಲಿ ಇವತ್ತು ನಾನು ಇದನ್ನೆಲ್ಲ ಕಲಿತಾ ಇದ್ದೀನಿ. ಇನ್ನು 26 ಜಿಲ್ಲೆಗಳಿಗೆ ಇವತ್ತು ಜಿಲ್ಲಾ ಯೋಜನೆ ಸಹ ಈಗಾಗಲೇ ಸಿದ್ಧ ಆಗ್ತಾ ಇದೆ ಶಾಸಕರೇ. ಇವಾಗ ಕೊಡಗು ಸಹ ಯೋಜನೆ ಆಗುವಾಗ ಕ್ರೀಡೆಯ ಯೋಜನೆಗಳನ್ನ ಸಹ ಪರಿಪೂರ್ಣವಾಗಿ ತಾವು ತಗೊಳ್ತೀರಾ ಅಂತ ನನಗೆ ಅನಿಸ್ತಾ ಇದೆ. ಮತ್ತೆ ಕೆಲವೊಂದು ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನ ಕಳಿಸುವಾಗ ಖಂಡಿತವಾಗಿ ನಾವು ಬೇಡಿಕೆ ಕಳಿಸದಿರುವುದೇ ಕ್ರೀಡೆಗೆ ಅನುದಾನವೂ ಸಹ ಕಮ್ಮಿ ಸಿಗಲಿಕ್ಕೆ ಕಾರಣ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಕ್ರೀಡೆಯ ಬಗ್ಗೆ ಯಾವುದೇ ಸರ್ಕಾರಗಳು ಬಹಳಷ್ಟು ಕಾಳಜಿಯನ್ನು ತಗೊಳ್ಳೋದಿಲ್ಲ. ಆದರೆ ನಮ್ಮ ಈ ಸಿದ್ದರಾಮಯ್ಯ ಸರ್ಕಾರವರು ಬಹಳಷ್ಟು ಕ್ರೀಡೆಗೆ ಇವತ್ತು ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದಾರೆ. ಈಗಾಗಲೇ ಮಂಗಳೂರಿನಲ್ಲಿ ಒಂದು ಏರ್ ಕಂಡೀಷನ್ ಇಂಡೋರ್ ದೋಜೋ ಬ್ಯಾಡ್ಮಿಂಟನ್ಗೆ ಸಹ ಆಗಿದೆ. ಮತ್ತೆ ಬಹಳಷ್ಟು ಕಡೆಗಳಲ್ಲಿ ತುಮಕೂರು, ಚಿತ್ರದುರ್ಗ, ಹಾಸನ ಜಿಲ್ಲೆಯಲ್ಲಿ ಅಂತ ಪ್ರತಿಭಾವಂತ ಹಾಕಿ ಆಟಗಾರನ ನಾವು ನೋಡ್ತಾ ಇದ್ದೀವಿ. ನಾವು ಬರೀ ಕೊಡಗು ಅಂತ ಹೇಳಿ ಇವತ್ತು ಮೊನ್ನೆ ಹಾಸನ ಜಿಲ್ಲೆ ಅಂಡರ್ 14 ಪ್ರೀ ಒಲಿಂಪಿಕ್ ಅಂತ ಇತ್ತು, ಮಿನಿ ಒಲಿಂಪಿಕ್ ಅಲ್ಲಿ ಹಾಸನ ಜಿಲ್ಲೆ ರಾಜ್ಯದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ಇಂತಹ ಕೆಲವೊಂದು ಸಣ್ಣ ಸಣ್ಣ ವಿಷಯಗಳನ್ನು ನಾವು ಮಾರ್ಪಾಡು ಮಾಡಿದಂಥ ಪಕ್ಷದಲ್ಲಿ ಖಂಡಿತವಾಗಿಯೂ ಕ್ರೀಡೆಗೆ ಇನ್ನೂ ಹೆಚ್ಚಿನ ಒತ್ತನ್ನು ಕೊಡಬಹುದು ಅಂತ ಅನಿಸ್ತದೆ. ಇವತ್ತು ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿ ಕ್ರೀಡೆ ಬಗ್ಗೆ ಎರಡು ಮಾತಾಡಲಿಲ್ಲ ಅಂತ ಹೇಳಿದ್ರೆ ನಿಜವಾಗಿಯೂ ಅದು ಸರಿಯಾಗೋದಿಲ್ಲ. ನಿಮಗೆ ಎಷ್ಟು ಜನರಿಗೆ ಇದು ಖುಷಿಯಾಗಿದೆ, ಬೋರ್ ಆಗಿದೆ ನನಗಂತೂ ಗೊತ್ತಿಲ್ಲ. ಆದ್ರೆ ನಾನಂತೂ ಒಂದನ್ನು ಹೇಳ್ತೇನೆ, ನಿಮ್ಮೊಟ್ಟಿಗೆ ಸೇರಿದ್ದು ನನಗೆ ಬಹಳಷ್ಟು ಸಂತೋಷ ಆಗಿದೆ. ಎಲ್ಲ ನನ್ನ ಆತ್ಮೀಯರೊಟ್ಟಿಗೆ ಸೇರಿ ನೀವೆಲ್ಲರೂ ನನಗೆ ಸನ್ಮಾನವನ್ನು ಸಹ ಮಾಡಿದ್ದೀರಾ. ಮತ್ತೆ ನಿಜವಾಗಿಯೂ ನಿಮಗೆ ನಮಸ್ಕಾರ, ಧನ್ಯವಾದಗಳನ್ನು ಅರ್ಪಿಸ್ತೇ ಹೇಳ್ತೀನಿ. ಅದೇ ರೀತಿ ನಿಮ್ಮ ಉದ್ಯಮಿಗಳು ಇನ್ನೂ ಹೆಚ್ಚಿಗೆ ಬಲಿಷ್ಠವಾಗಿ ಆರ್ಥಿಕವಾಗಿ ನೀವು ಬೆಳೀರಿ. ನೀವು ಬೆಳೆದಂಥ ಪಕ್ಷದಲ್ಲೇನೆ ನಮ್ಮ ಗೋಣಿಕೊಪ್ಪಲು ಸಹ ಬೆಳೀತದೆ. ಇವತ್ತು ಅತಿ ಹೆಚ್ಚಿನ ಪ್ರವಾಸಿಗರು, ಟೂರಿಸ್ಟು, ಶುಕ್ರವಾರ, ಶನಿವಾರ, ಆದಿತ್ಯವಾರ ಎಲ್ಲ ಯಾವುದೇ ರಜೆ ದಿನಗಳಲ್ಲಿ Gonikoppa is overflowed with tourist. ಅವರನ್ನು ಯಾವ ರೀತಿ ವಾಹನವನ್ನು ನಿಯಂತ್ರಣ ಮಾಡುವುದು ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಚೇಂಬರ್ ಆಫ್ ಕಾಮರ್ಸ್ ಅವರು ಅದರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿಕೊಳ್ಳುವುದು ಸೂಕ್ತ ಅಂತ ನನಗೆ ಅನಿಸ್ತದೆ. ಈ ವಾಹನ ಸಾಂದ್ರತೆಯನ್ನ, ದಟ್ಟಣೆಯನ್ನ ಯಾವ ರೀತಿ ನಿಯಂತ್ರಣ ಮಾಡಬೇಕು ಅಂತೇಳಿ ನಮ್ಮ ಶಾಸಕರೊಟ್ಟಿಗೆ ಸೇರಿ ತಾವು ಒಂದು ಸಮಾಲೋಚನೆ ನಡೆಸಿದ್ರೆ ಯಾವುದಾದ್ರೂ ಒಂದು ರೀತಿಯ ಪರಿಹಾರನ ಕಂಡುಕೊಳ್ಬಹುದು ಅಂತ ನನಗೆ ಅನಿಸ್ತಾ ಇದೆ. ಮತ್ತೊಮ್ಮೆ ನಿಮಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಅರ್ಪಿಸಿ, ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.